ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು
ದೈತ್ಯ ಅಸುರನ ಮಣಿಸಿದ ದೇವಿ ದಸರಾ ಉತ್ಸವ ನಿನಗಮ್ಮ ತಾಯಿ, ಈ ಕರುನಾಡಿನ ಮನೆ ಮನೆ ಮಾತೆ ಕಾತ್ಯಾಯಿನಿ ನಮೋ ನಮೋ.
ಅಂತಿದ್ರಿ. ಅವ ಏನು ಮಾಡಿದ್ದ ಅಂದ್ರೆ 10,000 ವರ್ಷ ತಪಸ್ಸನ್ನ ಮಾಡಿದ್ದ. ಆ ಧನುವಿಗೆ ಇಬ್ಬರು ಮಕ್ಕಳ್ರಿ, ಒಬ್ಬ ರಂಭ, ಇನ್ನೊಬ್ಬ ಕದಂಬ ಅಂತ ಇಬ್ಬರು ಮಕ್ಕಳು. ಬಹಳ ಬಲಶಾಲಿ ಉಳ್ಳಂತವರು. ಆ ರಂಭನಿಗೆ ಮತ್ತು ಕದಂಬನಿಗೆ ಮಕ್ಕಳಾಗಿದ್ದಿಲ್ರಿ. ಆ ಕದಂಬನಿಗೆ ಗುರುಗಳು ಏನು ಹೇಳಿದ್ರು ಅಂದ್ರೆ, ನೀರಿನಲ್ಲಿ ನೀನು ತಪಸ್ಸನ್ನು ಮಾಡಿದಿ ಅಂದ್ರೆ ನಿನಗ ಮಕ್ಕಳಾಗ್ತಾವ ಅಂದ ತಕ್ಷಣ ಈ ರಂಭನ ಅಣ್ಣ ಆ ಕದಂಬ ಏನು ಮಾಡಿದ ಅಂದ್ರೆ ನದಿಯೊಳಗೆ ಕುಂತು ತಪಸ್ಸು ಮಾಡಿದ. ಆ ತಪಸ್ಸು ಮಾಡಿದ ಎಲ್ಲ ದೇವತೆಗಳು ಅಂಜಿ ಕದಂಬನ ತಪಸ್ಸು ಸಿದ್ಧಿ ಆಯಿತು ಅಂತಂದ್ರೆ ಇವ ದೇವಲೋಕಕ್ಕೆ ಲಗ್ಗೆ ಇಡ್ತಾನ, ದೇವತೆಗಳಿಗೆ ತ್ರಾಸ ಆಗ್ತದ ಅಂತ ತಿಳ್ಕೊಂಡು ಎಲ್ಲ ದೇವತೆಗಳು ಇಂದ್ರನ ಮೊರೆ ಹೋಗ್ತಾ ಇದ್ದಾರೆ. ಇಂದ್ರ ಏನು ಮಾಡಿದ ಅಂದ್ರೆ, ಏನ ನದಿ ಒಳಗೆ ತಪಸ್ಸು ಮಾಡಾಕತ್ತಿದ್ದಲ್ಲ ಕದಂಬ, ಮೊಸಳೆಯ ರೂಪದಲ್ಲಿ ಬಂದು ಆ ಕದಂಬನ ಕಾಲನ್ನ ಹಿಡಿತಾ ಇದ್ದಾನೆ. ಕದಂಬನ ಕಾಲನ್ನ ಹಿಡಿದಾಗ ಅವು ಎಷ್ಟು ಉಗ್ರ ತಪಸ್ಸು ಮಾಡಾಕತ್ತಿದ್ದ ಅಂದ್ರೆ ಮೊಸಳಿ ಬಂದು ಕಾಲು ಹಿಡಿದ್ರು ಕೂಡ ಅವಂಗ ಅರಿವಿಗೆ ಬರಂಗಿಲ್ಲ. ಆವಾಗ ಏನಾಯಿತು ಅಂದ್ರೆ ಆ ಮೊಸಳು ಏನು ಮಾಡ್ತದ ಅಂದ್ರೆ ಅವನು ತಿಂದು ನುಂಗಿ ಬಿಡ್ತದ್ರಿ. ಅವನು ಕದಂಬನನ್ನ ನುಂಗಿ ಬಿಡ್ತದ, ಅವನು ಪ್ರಾಣ ಪಕ್ಷಿ ಹಾರಿ ಹೋಗಿ ಬಿಡ್ತದ ಕದಂಬನ್. ಇದನ್ನ ತಿಳಿದಿರತಕ್ಕಂತಹ ರಂಭ ಅಣ್ಣನ ಸಾವನ್ನ ದೇವತೆಗಳು ಮಾಡಿದರು ಅಂತ ತಿಳ್ಕೊಂಡು ಇವ ಏನು ಮಾಡ್ತಾನಂದ್ರ ಪಂಚಾಗ್ನಿಯನ್ನ ಸ್ಥಾಪನಾ ಮಾಡಿ, ನಡು ರಂಭ ಕುತ್ಕೊಂಡು ತಪಸ್ಸು ಮಾಡಾಕತ್ತಿದ್ರಿ.
ತಪಸ್ಸು ಮಾಡಾಕತ್ತಿದ ತಕ್ಷಣ 10,000 ವರ್ಷ ರೀ ತಪಸ್ಸು. ಎಲ್ಲರ ಒಂದು ದಿನ ಎರಡು ದಿನ ಅಲ್ಲ, 10,000 ವರ್ಷ ತಪಸ್ಸು ಮಾಡಿದಾಗ ದೇವ್ರ ಪ್ರತ್ಯಕ್ಷ ಆಗಲಾರ್ದಂಗಾಗನ ಆ ತನ್ನ ಶರೀರನ ಉಲ್ಟಾ ಕಟ್ಟಿಸಿಕೊಂಡು ರುಂಡ ಕಟ್ ಮಾಡ್ಕೊಳಕ್ ಹೊಕ್ಕನ್ ರಂಬ. ಆವಾಗ ಅಗ್ನಿದೇವ ಪ್ರತ್ಯಕ್ಷ ಆಗ್ತಾ ಇದ್ದಾನ. ಪ್ರತ್ಯಕ್ಷ ಆಗಿ, ಅಲ್ಲೋ ನೀ ವೀರದಿ, ನೀ ಶೂರದಿ, ನೀ ಯಾಕೆ ಪ್ರಾಣ ಕಳ್ಕೋತಿ ಅಂದ್ಗಡೆ ಭಗವಂತ ನೀ ಭೇಟಿ ಆಗಲಿಲ್ಲ, ನನ್ನ ತಪಸ್ ವ್ಯರ್ಥ ಆಗ್ತದ ಅಂತೇಳಿ ನನ್ನ ಪ್ರಾಣ ಕಳ್ಕೊಳಕತ್ತಿದ್ನಿ ಅಂದಾಗ ಅಗ್ನಿದೇವ ಇಲ್ಲಪ್ಪ ನಿನಗೇನು ಬೇಕ ಕೇಳು ಅಂತಂದಾಗ ಅವ ವರವನ್ನ ಕೇಳ್ತಾ ಇದ್ದ ನೋಡ್ರಿ. ಏನು ಅಂತ ಕೇಳಿದ್ರೆ, ಭಗವಂತ ನನ್ನ ಅಣ್ಣ ಮಕ್ಕಳಿಗೋಸ್ಕರ ತಪಸ್ ಮಾಡಿ ಸತ್ತು ಹೋದ, ನನಗ ಮಗ ಆಗಬೇಕು, ಹಾಗೆ ನನ್ನ ಮಗನಿಗೆ ಯಕ್ಷ ರಾಕ್ಷಸ ಗಂಧರ್ವರಿಂದ ಪ್ರಾಣ ಹರಣ ಆಗದೇ ಇರಲಿ ಅಂತ ದಿವ್ಯ ಆಶೀರ್ವಾದವನ್ನು ಮಾಡು ಅಂದಾಗ ತಥಾಸ್ತು ಅಂದ್ರು. ತಥಾಸ್ತು ಅಂದಗಳೇ ರಂಭ ಅಗ್ನಿದೇವನಿಂದ ವರವನ್ನ ಪಡೆದು ಬರ್ತಾ ಇದ್ದಾನೆ. ಅಗ್ನಿದೇವನಿಂದ ವರವನ್ನ ಪಡೆದು ಬಂದಿರತಕ್ಕಂತಹ ರಂಭ ಮೃಗೀಯ ವರ್ತನೆ ಇತ್ತಂತ, ಮೃಗ ದನಗಳ ವರ್ತನೆ ಇತ್ತಂತ ಅವನ ಕಡೆ. ಆವಾಗ ಏನಾಗ್ತದಂದ್ರೆ ಅವ ತಪಸ್ಸನ್ನ ಮಾಡಿ ಬಂದಾಗ ಮಹಿ ಅಂದ್ರೆ ಒಂದು ಎಮ್ಮೆ ಏನಾಗ್ತದಂದ್ರ ಮುಂದೆ ಬರ್ತದ್ರಿ. ಎಮ್ಮೆ ಮುಂದೆ ಬರ್ತದ, ಅದು ಒಂದು ಕೋಣ ಹಿಂದೆ ಬರ್ತಿರ್ತದ, ಅದು ಹಿಂದೆ ಉಳಿದಿರ್ತತಿ. ಈ ಏನು ರಂಭ ಏನು ಮಾಡ್ತಾನಂತಂದ್ರೆ ಆ ಮೃಗೀಯ ವರ್ತನೆ ಇರುವ ಸಲುವಾಗಿ ಏನು ಮಾಡ್ತಾನಂದ್ರ ಆ ಎಮ್ಮೆಯ ಜೊತೆಗೆ ಕೂಡಿ ಬಿಡ್ತಾ ಇದ್ದಾನ ರಂಭ. ಕೂಡಿದಾಗ ಏನಾಗುತ್ತದಂದ್ರೆ ಆ ಎಮ್ಮೆಯ ಹೊಟ್ಟಿ ಒಳಗೆ ಕೂಸು ಬೆಳೀತದ್ರಿ. ಕೂಸು ಬೆಳೆದ ತಕ್ಷಣ ಹಿಂದೆ ಏನೊಂದು ಕೋಣ ಬರ್ತದಲ್ರಿ, ಅದು ಬಂದು ಏನು ಮಾಡ್ತತಂದ್ರೆ ಈ ರಂಭನನ್ನು ಗುದ್ದೆ ಕಲಾಶ್ ಮಾಡ್ತದ. ಮುಂದೆ ಆ ಎಮ್ಮಿಯನ್ನು ಕೊಲ್ಲಲಿಕ್ಕೆ ಆ ಕೋಣ ಹೊಂಟಾಗಿ ಏನು ಮಾಡ್ತದಂದ್ರೆ, ಇನ್ನು ನನ್ನ ಮಗುವನ್ನ ರಕ್ಷಣಾ ಮಾಡ್ಕೋಬೇಕಂತೇಳಿ ಅಗ್ನಿದೇವನಂತೇಳಿ ಅಗ್ನಿಗೆ ಬೀಳ್ಬೇಕಂತ ಹೋದಾಗ ಆ ಅಗ್ನಿಗೆ ಬಿದ್ದ ತಕ್ಷಣ ಎಮ್ಮಿ ಸಾಯ್ತದ. ಆ ಅಗ್ನಿಯಿಂದ ಯಾರು ಹುಟ್ಟಿ ಬರ್ತಾರ ಅಂದ್ರೆ ಇವನೇ ಮಹಿಷಾಸುರ ಬರ್ತದನ. ಎಮ್ಮಿಯ ಹೊಟ್ಟೆಯಿಂದ ಬಂದಿರತಕ್ಕಂತಹ ಮಹಿಷಾಸುರ ಬರ್ತಾನ. ಭಯಂಕರ ಬಲಾಢ್ಯವಾಗಿರುವಂಥವ, ಆ ನೋಡ್ರಿ, ಭಗವಂತನ ಸ್ಮರಣ ಮಾಡಿದಾಗಿ ಮಹಿಷಾಸುರ ಹುಟ್ಟಿ ಬಂದ. 10,000 ಆನೆಯ ಬಲ ರೀ. ಏನ ದೇವತೆಗಳನ್ನು ಹೊಡೆಯಾಕತ್ತಿದ, ಯಕ್ಷ ಗಂಧರ್ವ ದಾನವರನ್ನು ಎಲ್ಲರನ್ನು ಹೊಡೆಯಾಕತ್ತಿದ. ಮುಂದೆ ಹೊಡಕೋಂತ ಎಲ್ಲಿಗೆ ಬಂದ ಅಂತ ಕೇಳಿದ್ರೆ ಬ್ರಹ್ಮದೇವನ ಹತ್ತಿರ ಬರ್ತಾ ಇದ್ದಾನೆ. ಬ್ರಹ್ಮದೇವನನ್ನ ಹೊಡಿಲಿಕ್ಕೆ ಬಂದ, ಬ್ರಹ್ಮ ತಪ್ಪಿಸಿಕೊಂಡ, ವಿಷ್ಣು ತಪ್ಪಿಸಿಕೊಂಡ. ರುದ್ರನ ಹತ್ತಿರ ಬಂದಾಗ ರುದ್ರದೇವ ಏನು ಮಾಡ್ತಾ ಇದ್ದಾನಂದ್ರ ಶ್ರೀದೇವಿಯ ಸ್ಮರಣೆಯನ್ನ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಅವರು ಮಹಾನ್ ಬಲಾಢ್ಯರು ಮತ್ತು ಅಗ್ನಿದೇವನಿಂದ ವರ ಪಡೆದು ಬಂದಿರತಕ್ಕಂಥವರು. ದೇವಿಯನ್ನ ಮೂರೂ ಮಂದಿ ಕೂಡಿ ದೇವತೆಗಳು ಏನು ಉಪಾಸನ ಮಾಡಿದಾಗ ದೇವಿಯೇ ಪ್ರತ್ಯಕ್ಷಳಾಗಿ ವಿಷ್ಣುವಿನಿಂದ ಚಕ್ರವನ್ನ ಪಡೆದು ಶಿವನಿಂದ ತ್ರಿಶೂಲನ್ನ ಪಡೆದುಕೊಂಡು ದೇವತೆಗಳು ಕೊಡ್ಲಿ ಅನೇಕ ಆಯುಧಗಳನ್ನು ಪಡೆದಿರತಕ್ಕಂತಹ ದೇವಿ ಉಗ್ರ ರೂಪವನ್ನು ಧಾರಣ ಮಾಡಿ ಏನು ಮಾಡಿದಳು ಅಂದರೆ ಮಹಿಷಾಸುರನನ್ನು ಸಂಹಾರ ಮಾಡಿದ್ಲು. ಅಂತಹ ಪ್ರಸಿದ್ಧವಾಗಿರುವಂತಹ ಕಥಾ ನಿನ್ನಿನ ದಿವಸ ಒಂದಿಷ್ಟು ಬರಬೇಕಾಗಿತ್ತು, ಅದು ಹಿಂದಿನ ಅಧ್ಯಾಯ ಭಾಳ ಆದ ಸಂಬಂಧ ಉಳಿತಿ. ಅಂತಹ ಯಾವ 8ನೇ ಅಧ್ಯಾಯದಲ್ಲಿ ಮಹಿಷಾಸುರನನ್ನ ಸಂಹಾರ ಮಾಡಿಕೊಂಡು ಇವತ್ತು 9ನೇ ಅಧ್ಯಾಯದಲ್ಲಿ ಬರ್ತಾ ಇದ್ದಾರೆ. 9ನೇ ಅಧ್ಯಾಯ. ಇಂದ್ರ ಮೊದಲಾದವರು ಮಹಾಲಕ್ಷ್ಮಿಯನ್ನ ವೇದಗಳಿಂದ ಸ್ತುತಿಸಿದ್ದು. ಹೊರಗೆ ಮಹಿಷನು ಇಂದ್ರ ಮೊದಲಾಗಿರುತ್ತಲಿಹ ದೇವತೆಗಳು ತಮ್ಮ ತಮ್ಮ ಗೆರಗಿ ಕೈ ಮುಗಿದಾಗ ಪರದೇವತೆಯ ನೋಡುತ್ತಾ ಪರಮ ಪೊಳುಕಾಶ್ರುಗಳಲ್ಲಿಂದುಚ್ಚರಿಸಿದರು ವೇದಾಂತ ವಾಕ್ಯವ. ಕರುಣೆ ಭಕ್ತಾದೀನೆ ಎಂದೆನು ತಲಮರಗನಾಂ. ನಿನ್ನಿಂದಲೂ ದಿಶಿಯ ತ್ರಿಗುಣಗಳ ಲಿನ್ನು ಅವತರಿಸಿರ ದಿಹರು ಹರಿಹರ. ನಿನ್ನ ಚರಣದರೇನು ಬಲದಲ್ಲಿ ಜಗವ ಪಾಲಿಪರು. ನಿನ್ನ ಸೂತ್ರದ ಬೊಂಬೆ.